ಇನ್ನು ಬಿಗ್ ಬಾಸ್ನಲ್ಲಿ ಈಗ ಮಲ್ಲಮ್ಮ ಸ್ಥಿತಿ ಈಗ ಗಂಭೀರವಾಗಿದೆ ಅಂತ ಹೇಳಲಾಗ್ತದೆ. ಹೌದು, ಬಿಗ್ ಬಾಸ್ನಲ್ಲಿ ಸಂಪೂರ್ಣವಾಗಿ ಈಗ ಮಲ್ಲಮ್ಮ ಅವರ ಸ್ಥಿತಿ ಈಗ ಗಂಭೀರವಾಗಿರುವಂಥದ್ದು ಈಗ ಘಟನೆ ನಡೆದಿದೆ ಅಂತ ಹೇಳಲಾಗ್ತದೆ. ಹೌದು, ಹಾಗಾದ್ರೆ ಏನಾಯಿತು ಮಲ್ಲಮ್ಮ ಅವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಮಲ್ಲಮ್ಮ ಅವರು ಕಣ್ಣೀರಲ್ಲಿ ಕೈ ತೊಳಿತಿದ್ದಾರೆ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು. ಯಾಕೆಂತಂದರೆ ಮಲ್ಲಮ್ಮ ಅವರು ಮತ್ತು ರಕ್ಷಿತ್ ಅವರು ಇಬ್ಬರು ಕೂಡ ರನ್ನಿಂಗ್ ರೇಸನ್ನು ಆಡ್ತಿರ್ತಾರೆ. ಇಂಥ ಓಡುವಂಥ ಸಂದರ್ಭದಲ್ಲಿ ತಮಾಷೆಗೆ ಅಂತ ಓಡಾಡಿಸ್ಕೊಳ್ಳುವಂಥ ಸಂದರ್ಭದಲ್ಲಿ ಜಾರಿ ಬಿದ್ದು ಬಿಟ್ಟಿದ್ದಾರೆ. ಜಾರಿ ಬಿದ್ದಂಥ ಪರಿಣಾಮವಾಗಿ ಮಲ್ಲಮ್ಮ ಅವರಿಗೆ ಸ್ವಲ್ಪ ಪೆಟ್ಟು ಬಿದ್ದಿದೆ ಸೊಂಟದ ಭಾಗಕ್ಕೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ದೊರಕ್ತಿರೋಂಥದ್ದು. ಸದ್ಯ ಈಗ ಬಿಗ್ ಬಾಸ್ನ ಆಸ್ಪತ್ರೆಯ ಡಾಕ್ಟರ್ಗಳು ಈಗ ಓಡಿದ್ದಾರೆ. ಸದ್ಯ ಅವ್ರನ್ನ ಆಸ್ಪತ್ರೆಗೆ ಕೂಡ ಈಗ ಶಿಫ್ಟ್ ಮಾಡಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಕೊಡ್ತಿದ್ದಾರೆ ಅಂತ ಹೇಳಲಾಗ್ತದೆ. ಈಗ ವಯಸ್ಸಾಗಿರೋದ್ರಿಂದ 58 ವರ್ಷ ಆಗಿರೋದ್ರಿಂದ ಓಡುವಂಥ ಸಂದರ್ಭದಲ್ಲಿ ಇಂಥ ಸಮಸ್ಯೆ ಉಂಟಾಗಿದೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಸ್ವಲ್ಪ ಜಾರಿ ಬಿದ್ದಿದ್ದಾರೆ, ಅದೇ ಕಾರಣಕ್ಕಾಗಿ ಅವ್ರಿಗೆ ಸ್ವಲ್ಪ ನೋವಾಗಿದೆ, ಪೆಟ್ಟಾಗಿದೆ ಎಂಬ ಮಾಹಿತಿ ಬರ್ತದೆ. ಈಗ ಬಿಗ್ ಬಾಸ್ನಲ್ಲಿ ಈಗ ಮಲ್ಲಮ್ಮ ಅವರು ಈಗ ವಾಪಸ್ ಬರ್ತಾರಾ ಅಥವಾ ವೈದ್ಯಕೀಯ ಕಾರಣದಿಂದಾಗಿ ಹೊರಗೆ ಉಳಿಯುತ್ತಾರಾ ಎಂಬ ಪ್ರಶ್ನೆ ಈಗ ಎಲ್ಲರಲ್ಲೂ ಕಾಡ್ತದೆ. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.